Hi hello welcome back to the channel. ನಾನು ನಿಮ್ಮ ಭಾಗ್ಯಜ್ಯೋತಿ. ಎಲ್ರಿಗೂ ನಮ್ಮ ಚಿರು ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮೊಳಕೆ ಕಟ್ಟಿನ ಸಾರು ಮಾಡೋ ವಿಧಾನ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿ ದಂಟಿನ ಸೊಪ್ಪು, ಮೊಳಕೆ ಕಟ್ಟಿರುವಂಥ ಕಾಳುಗಳು, ಹಾಗೆ ಈ ಸಾಂಬಾರು ಮಾಡಲಿಕ್ಕೆ ಮಸಾಲೆ ರುಬ್ಕೋಬೇಕು. ಅದಕ್ಕೆ ಎರಡು ಟೊಮ್ಯಾಟೊ, ಕರಿಬೇವು, ಮೂರು ಈರುಳ್ಳಿ, ಧನಿಯಾ ಕಾಳು, ಒಣಗಿದ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಹುಣಸೆಹಣ್ಣು, ತೆಂಗಿನಕಾಯಿ, ಹಾಗೆ ಮನೇಲೇ ಮಾಡಿರುವಂತಹ ಸಾಂಬಾರು ಪೌಡರ್, ಉಪ್ಪು, ಅರಿಶಿಣ ಪುಡಿ. ಪಲ್ಯ ಮಾಡಲಿಕ್ಕೆ ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಒಣಗಿದ ಮೆಣಸಿನ್ಕಾಯಿ, ಕರಿಬೇವು, ಹಾಗೆ ತುರಿದಿರುವಂತಹ ತೆಂಗಿನಕಾಯಿ. ಸಾಂಬಾರು ಮಾಡಲಿಕ್ಕೆ ಸ್ವಲ್ಪ ಎಣ್ಣೆ. ಮೊದಲಿಗೆ ಒಂದು ಕುಕ್ಕರಲ್ಲಿ ಕಾಳುಗಳನ್ನ ಹಾಕಿ ಒಂದು ಲೋಟ ನೀರು ಹಾಕಿ ಚೆನ್ನಾಗಿ ಬೇಯಕ್ಕಿಡಬೇಕು. ಹಾಗೆ ಒಂದು ಬಾಣಲಿಗೆ ಮಸಾಲೆ ರುಬ್ಕೊಳ್ಳಿಕ್ಕೆ ತೆಂಗಿನಕಾಯಿ, ಈರುಳ್ಳಿ, ಹಾಗೆ ಬೆಳ್ಳುಳ್ಳಿ, ಒಣಗಿದ ಮೆಣಸಿನ್ಕಾಯಿ, ಧನಿಯಾ ಕಾಳು, ಜೀರಿಗೆ, ಕರಿಬೇವು ಇದೆಲ್ಲ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೊಬೇಕು. ಈ ಮಸಾಲೆ ಕೆಂಪು ಬಣ್ಣಕ್ಕೆ ಬರಬೇಕು. ಅಷ್ಟರೊಳಗೆ ತನಕ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಸಾ ಬಸ್ಸಾರು ಅನ್ನೋದು ಅನ್ನಕ್ಕೆ, ಮುದ್ದೆಗೆ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಸ್ವಲ್ಪ ಉಪ್ಪು ಹಾಕಬೇಕು. ಉಪ್ಪು ಹಾಕಿದಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗುತ್ತೆ. ಕುಕ್ಕರಲ್ಲಿ ಇಟ್ಟಿರೋಂಥ ಕಾಳು ಎರಡು ವಿಷಲ್ ಬರಬೇಕು, ಬಂದಿದೆ. ಚೆನ್ನಾಗಿ ಫ್ರೈ ಆಗ್ತಾಯಿದೆ, ಮಸಾಲೆಗಳು ಫ್ರೈ ಆಯಿತು. ಈಗ ಸ್ವಲ್ಪ ಹೊತ್ತು ತಣ್ಣಗಾಗಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಯಾವುದೇ ಸಾಂಬಾರು ಮಾಡಬೇಕಿದ್ರೂ ಮಸಾಲೆ ನುಣ್ಣಗೆ ರುಬ್ಬಬೇಕು, ಆವಾಗಲೇ ಟೇಸ್ಟ್ ಬರೋದು. ಇದಕ್ಕೆ ಸಾಂಬಾರು ಪೌಡ್ರು, ಉಪ್ಪು, ಅರಿಶಿನ ಹಾಕಿ ಸ್ವಲ್ಪ ನೀರು ಹಾಕಿ ನೈಸಾಗಿ ರುಬ್ಕೋಬೇಕು. ರುಬ್ಬಿದ್ದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ರುಬ್ಕೊಂಡಿದ್ದ ಜೊತೆಗೆ ಬೇಯಿಸಿರೋ ಅಂಥ ಕಾಳು, ಅದಕ್ಕೆ ಎರಡು ಟೊಮ್ಯಾಟೊ, ಹಾಗೆ ನಾವು ಕಟ್ ಮಾಡಿಟ್ಟಿರೋಂತಹ ದಂಟಿನ ಸೊಪ್ಪು ಹಾಕಿ ಎರಡು ವಿಷಲ್ನ ಕೂಗಿಸ್ಕೋಬೇಕು.
ಬೇಯಿಸ್ಕೊಂಡಾದಮೇಲೆ ಬೇಯಿಸ್ಕೊಂಡಿರೋಂಥ ಟೊಮ್ಯಾಟೊ ಹಾಗೆ ಎರಡು ಸ್ಪೂನಷ್ಟು ಸೊಪ್ಪು ಮತ್ತು ಕಾಳು ಮಿಕ್ಸ್ ಇರೋದನ್ನು ಮಿಕ್ಸಿಗೆ ಹಾಕಿ ರುಬ್ಕೋಬೇಕಾಗುತ್ತೆ. ಆವಾಗ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಈಗ ಪೇಸ್ಟ್ ಆಗಿದೆ. ಈಗ ಸಾಂಬಾರು ಮಾಡ್ಕೊಳ್ಳೋಣ. ಹಾಗೆ ಬೇಯಿಸಿರೋಂಥ ಕಾಳು ಸೊಪ್ಪಲ್ಲಿರೋ ನೀರನ್ನ ಬಸ್ಕೋಬೇಕು. ಬಸ್ದಿಟ್ಕೊಂಡ್ರೆ ಆ ನೀರಲ್ಲಿ ಸಾಂಬಾರು ಮಾಡೋವಂಥದ್ದು. ನೀರು ಜೊತೆಗೆ ಬೇಯಿಸಿರುವಂಥ ಕಾಳು ಸೊಪ್ಪು. ಈಗ ಸಾಂಬಾರು ಮಾಡೋಣ. ಒಂದು ಪಾತ್ರೆ ಇಟ್ಕೊಳ್ಳಿ. ಪಾತ್ರೆ ಬಿಸಿ ಆಗಿದ ಮೇಲೆ ಎಣ್ಣೆ ಹಾಕ್ಕೊಳ್ಳೋಣ. ತದನಂತರ ಇದಕ್ಕೆ ಜೀರಿಗೆ ಹಾಕ್ಕೋಬೇಕು. ಜೀರಿಗೆ ಹಾಕ್ಕೊಂಡು ಜೀರಿಗೆ ಫ್ರೈ ಆದ ನಂತರ ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಕರಿಬೇವು, ಕರಿಬೇವನ್ನ ಮುರಿದು ಹಾಕಿ, ಇಡೀ ಇಡೀ ಹಾಕಬೇಡಿ. ಹಾಗೆ ನಾವು ರುಬ್ಬಿರೋಂತಹ ಮಸಾಲೆಗಳನ್ನ ಹಾಕಬೇಕು. ಮಿಕ್ಸಿ ಜಾರಲ್ಲಿರುವಂಥ ಮಸಾಲೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಬೆರೆಸಿ ಹಾಕ್ಕೊಳ್ಳಿ. ನಾವು ಕಾಳು ಸೊಪ್ಪನ್ನು ಬೇಯಿಸಿರೋಂಥ ನೀರನ್ನೇ ಯೂಸ್ ಮಾಡ್ಕೊಳ್ಳಿ. ಸಾಂಬಾರು ತುಂಬಾ ಟೇಸ್ಟ್ ಬರುತ್ತೆ. ಹಾಕ್ಕೊಂಡು ಕೈ ಆಡಿಸಿ. ನಾವು ಎಷ್ಟು ಇಷ್ಟು ತಿಕ್ನೆಸ್ ಇರಬಾರ್ದು ಬಸ್ಸಾರು, ಸೊ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀವು ನೋಡ್ಕೊಳ್ಳಿ ತಿಕ್ನೆಸ್ ಜಾಸ್ತಿ ಇಲ್ವಾ ಅಥವಾ ಸಾರು ನೀರು ಇರಬೇಕಾ ಅಂತ. ನಿಮ್ಮ ತಕ್ಕನಂಗೆ ನಿಮಗೆ ಬೇಕು ಅನ್ನೋದ್ರಷ್ಟು ನೀರು ಹಾಕ್ಕೊಳ್ಳಿ. ನಮ್ಮ ಮನೇಲಿ ಈ ರೀತಿ ತಿಕ್ನೆಸ್ ಇರಬಾರ್ದು, ಸಾಂಬಾರು ತಿನ್ನೋದಿಲ್ಲ, ಸ್ವಲ್ಪ ನೀರು ನೀರಾಗೇ ಇರಬೇಕು. ತಿಳಿಯಾಗಿದ್ದರೆ ತುಂಬ ಇಷ್ಟಪಡ್ತಾರೆ. ಸಾಂಬಾರು ಕನ್ಸಿಸ್ಟೆನ್ಸಿ ಸರಿ ಇದೆ. ಉಪ್ಪು ಸರಿ ಇದೆಯಾ ಅಂತ ನೋಡ್ಕೊಳ್ಳಿ. ಸ್ವಲ್ಪ ಉಪ್ಪು ಬೇಕಿತ್ತು, ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕಿದ ನಂತರ ಬೆರೆಸ್ಬಿಟ್ಟು ಕುದಿಯೋಕ್ಕೆ ಬಿಡಬೇಕು. ಸ್ವಲ್ಪ ಹೈ ಫ್ಲೇಮಲ್ಲಿಟ್ಟು ಕುದಿ ಬರಬೇಕು. ಹೀಗೆ ನಾವು ಪಲ್ಯ ಮಾಡ್ಕೊಳ್ಳೋಣ. ಒಂದು ಬಾಣಲೆ ಇಟ್ಬಿಟ್ಟು ಅದಕ್ಕೆ ಬಿಸಿಯಾದ ನಂತರ ಎಣ್ಣೆ ಎಣ್ಣೆ ಹಾಕ್ಕೊಳ್ಳೋಣ.
ಎಣ್ಣೆ ಬಿಸಿಯಾದ ಮೇಲೆ ಜೀರಿಗೆ ಹಾಕ್ಕೊಳ್ಳೋಣ. ಹಾಗೆ ಜಜ್ಜಿರೋ ಅಂತಹ ಬೆಳ್ಳುಳ್ಳಿ ಒಂದೆರಡು ಹಾಕ್ಕೊಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು, ಬಟ್ ನಾನು ಹಾಕಿಲ್ಲ. ಕರಿಬೇವು ಹಾಕಿ ಮಿಕ್ಸ್ ಮಾಡಿ. ಸ್ವಲ್ಪ ಸಿಡಿದ ಮೇಲೆ ಒಂದು ಈರುಳ್ಳಿ, ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆಲಿ ಫ್ರೈ ಆಗಬೇಕು, ರೆಡ್ಡಿಶ್ ಬರಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಸಾಲ್ಟ್ ಉಪ್ಪು ಹಾಕ್ಕೊಳ್ಳಿ, ಕಲ್ಲುಪ್ಪು ಹಾಕ್ಕೋಬೇಡಿ ಪಲ್ಯಕ್ಕೆ. ಇದು ಫ್ರೈ ಆಗ್ತಾಯಿದೆ ಚೆನ್ನಾಗಿ. ಯಾವುದೇ ರೀತಿಲಿ ನಾವು ಅಡುಗೆ ಮಾಡಬೇಕಿದ್ರೂ ನಾವು ಇಷ್ಟಪಟ್ಟು ಅಡುಗೆ ಮಾಡಿದ್ರೇ ಅದು ತುಂಬಾ ಟೇಸ್ಟಾಗಿ ಬಂದಿರುತ್ತೆ. ಯಾವುದೇ ಕೆಲಸ ಮಾಡೋದಿದ್ರೂ ಸರಿಯೇ, ಅಡುಗೆ ಅಂತಲ್ಲ, ಯಾವ ಕೆಲಸ ಮಾಡಿದ್ರೂ ನಾವು ಇಷ್ಟಪಟ್ಟು ಮಾಡಬೇಕು, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಸ್ವಲ್ಪ ಎಣ್ಣೆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಫ್ರೈ ಆದ ನಂತರ ಈಗ ಬೇಯಿಸಿಟ್ಟಿರುವಂತಹ ಸೊಪ್ಪು ಕಾಳು ಮಿಶ್ರಣನ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ. ಎಲ್ಲ ಬೆಂದಿದೆ, ವಿಷಲ್ ಕೂಗಿಸ್ಕೊಂಡಿರೋದ್ರಿಂದ ಚೆನ್ನಾಗಿ ಬೆಂದಿದೆ. ಹಾಗೆ ಸಾಲ್ಟ್ ಉಪ್ಪು ಮೇಲೆ ಹಾಕಿ ಸ್ವಲ್ಪ ಕೈ ಆಡಿಸ್ಬಿಟ್ಟು ಹಾಗೆ ತುರಿದಿರೋ ಅಂಥ ತೆಂಗಿನಕಾಯಿಯನ್ನು ಮೇಲ್ಗಡೆ ಹಾಕಿದರೆ ಪಲ್ಯ ರೆಡಿ. ನಮ್ಮ ಕರ್ನಾಟಕದಲ್ಲಿ ಈ ಬಸ್ಸಾರಿಗಿರೋ ಫೇಮಸ್ಸೇ ಬೇರೆ, ತುಂಬಾ ಚೆನ್ನಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ನಮ್ಮ ಅಮ್ಮ ಎಲ್ಲ ಮಾಡಿಕೊಡ್ತಾಯಿದ್ರು ನಮಗೆ. ಈಗ ನಾವು ಮಾಡೋ ಅಂಥದ್ದು ತುಂಬಾ ವಿಶೇಷ, ತುಂಬ ಚೆನ್ನಾಗಿರುತ್ತೆ. ಪಲ್ಯ ರೆಡಿಯಾಗಿದೆ. ಸಾಂಬಾರು ಕುದಿ ಬರಬೇಕು. ಸಾಂಬಾರು ಕುದಿ ಬಂದಿದೆ. ಈ ರೀತಿ ಕುದಿ ಬರಬೇಕು ಸಾಂಬಾರು. ಕುದ್ದ ನಂತರ ಇಳಿಸಿಟ್ಬಿಡೋಣ. ಈಗ ಸಾಂಬಾರು ಬಸ್ಸಾರು ರೆಡಿ ಆಯಿತು. ಬಿಸಿ ಬಿಸಿ ಅನ್ನ ಹಾಗೂ ಮುದ್ದೆ ಜೊತೆ ಇಟ್ಕೊಂಡು ತಿಂದರೆ ತುಂಬಾ ಟೇಸ್ಟಾಗಿರುತ್ತೆ. ಬಟ್ ಇವತ್ತು ನಮ್ಮ ಮನೇಲಿ ಮುದ್ದೆ ಮಾಡಿಲ್ಲ, ರೈಸ್ ಇತ್ತು, ರೈಸ್ ಇಟ್ಕೊಟ್ಟಿದ್ದೀನಿ ಮನೆಯವರೆಲ್ಲರಿಗೂ ಊಟಕ್ಕೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದಲ್ಲಿ ನಿಮಗೇನಾದರೂ ತಪ್ಪು ಅಂತ ಅನಿಸಿತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.